ಅಕ್ಕವು ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ, ಒಂಥರ ನೈಸ್ ಅನ್ಸಕತ್ತವು. ತಲಾ ಎಲ್ಲ ಒಣಗಿ ಹೆಂಗಂದ್ರ ಕರಿ ಹೊಲ ಎರ್ಬಿಡ್ ಬಿಡ್ತೈತಲ್ಲ, ಹಂಗಾಗ್ಬಿಟ್ಟೈತಿ. ತಲ್ಯಾಗ ಹುಲ್ ಬೆಳೆದ್ ಬಿಟ್ಟೈತಿ. 3, 4, 5, 6.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ welcome. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಹಾಗೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ಬೆಳಿಗ್ಗೆ ನಾನು ಏನು ಅಡುಗೆ ಮಾಡ್ತಾ ಇದ್ದೀನಿ ಅಂತ ನೋಡೋಣ. ಆಲ್ರೆಡಿ ಭಾಗ್ಯನಿಗೆ ನಾಷ್ಟ ಮಾಡಿ ಕಳಿಸಿದ್ದೀನಿ. ನಾಷ್ಟ ಅಂದರೆ ನಾಷ್ಟನ ಮಾಡಿಲ್ಲ, ಊಟ ಮಾಡಿಸಿ ಕಳಿಸಿದ್ದೀನಿ. ಇವಾಗ ಮತ್ತೆ ಮಾಡ್ತಾ ಇದ್ದೀನಿ. ಅವಳಿಗೆ ಬಿಸಿ ಮಾಡಿ ಕೊಟ್ಟೆ ರೊಟ್ಟಿ. ಮತ್ತೆ ನಾನು ಇವಾಗ ರೊಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಚಟ್ನಿ ಮಾಡ್ತಾ ಇದ್ದೀನಿ, ಸಪ್ಪನ್ ಬ್ಯಾಳಿ ಮಾಡ್ತಾ ಇದ್ದೀನಿ. ಬನ್ನಿ, ಇದೆಲ್ಲ ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿನ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಖಾರ ಕುಟ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಇದು. ಬೆಳ್ಳುಳ್ಳಿ ಖಾರ ಅವಾಗೆಲ್ಲ ಕುಟ್ತಾಯಿದ್ರು, ತುಂಬ ಕಮ್ಮಿ ಅಲ್ವಾ. ಬೆಳ್ಳುಳ್ಳಿ ಖಾರ, ಆಮೇಲೆ ಮೆಕ್ಕಿಕಾಯಿ ಚಟ್ನಿ ಕುಟ್ಟೋದು, ಆಮೇಲೆ ಈರುಳ್ಳಿ ಚಟ್ನಿ ಕುಟ್ಟೋದು ಜಾಸ್ತಿ ಮಾಡ್ತಾಯಿದ್ರು ಅವಾಗ. ಈಗೆಲ್ಲ ಸ್ವಲ್ಪ ಕಮ್ಮಿ, ಇದಕ್ಕೇನಿಲ್ಲ. ಬೆಳ್ಳುಳ್ಳಿ ಹಾಕ್ಕೊಂಡು ಎಷ್ಟು ಬೇಕು ನೋಡಿ ಅಷ್ಟು ಖಾರ ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕೊಂಡ್ಬಿಡ್ಬೇಕು. ಹೆಂಗಿರುತ್ತ ಗೊತ್ತಾ ರೀ, ಇದು ತುಂಬಾನೇ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಸಪ್ಪನ್ ಬ್ಯಾಳಿ ಜೊತೆಗೆ ಜೋಳದ ರೊಟ್ಟಿ ಹಾಕೊಂಡು ಮಸ್ತ್ ಇರ್ತೈತಿ. ಎಣ್ಣೆ ಏನಾದ್ರು ಒಡೆದೋಗುತ್ತಾ ಇದು? ಮೆಂತೆ ಚಟ್ನಿ ಮಾಡ್ತಾರಂತೆ, ನನ್ಗೆ ಗೊತ್ತಿಲ್ಲ, ಒಂದ್ಸತಿ ಟ್ರೈ ಮಾಡಬೇಕು. ನಾನು ನೆನ್ಸಿದ್ದೀನಿ, ಮೆಂತೆ ಇದೆ ನೋಡಿ, ಮೆಂತೆ ನೆನ್ಸಿದ್ದೀನಿ, ಬೇರೆದಕ್ಕೆ ನೆನ್ಸಿದ್ದೀನಿ. ಮೆಂತೆ ಚಟ್ನಿ ಒಂದ್ಸತಿ ಟ್ರೈ ಮಾಡಬೇಕು ಹೆಂಗಿರುತ್ತೆ ಅಂತ. ಅದು ಯಾವತ್ತೂ ಮಾಡಿಲ್ಲ ನಾನು. ತುಂಬ ಅಂಟಂಟಾಗಿರುತ್ತಾ ಗೊತ್ತಿಲ್ಲ, ನೋಡ್ಬೇಕು. ಇನ್ನು ಕುಟ್ಬೇಕು, ಖಾರ ಕಮ್ಮಿ ಐತೆ, ಇನ್ನು ಸ್ವಲ್ಪ ಖಾರ ಹಾಕ್ಬೇಕು. ಇಷ್ಟೇ ನೋಡಿ, ಏನಿಲ್ಲ ಇದಕ್ಕೆ. ಖಾರ ಹಾಕೊಂಡು ಬೆಳ್ಳುಳ್ಳಿ ಹಾಕೊಂಡು ಚೆನ್ನಾಗಿ ಜಜ್ಬಿಟ್ಟು, ಇದು ಕಲ್ಲು ಚಿಕ್ಕದಾಗಿದೆ, ಊರಲ್ಲಿ ದೊಡ್ಡ ಕಲ್ಲಿದೆ, ನಮ್ಮ ಅತ್ತೆ ಕುಟ್ತಾ ಇದ್ರು ಅವಾಗ. ನಂಗೆ ಬೆಳ್ಳುಳ್ಳಿ ಖಾರ ಅಂದ್ರೆ ಗೊತ್ತಿರ್ಲಿಲ್ಲ. ನಮ್ಮ ಊರ್ ಕಡೆ ಮಾಡಲ್ಲ, ತವ್ರ ಮನೆ ಕಡೆ ಮಾಡಲ್ಲ ಇದು, ಗಂಡ ಮನೆ ಕಡೆ ಮಾಡ್ತಾರೆ. ಅಲ್ಲಿ ಬಂದ್ಮೇಲೆ ಗೊತ್ತಾಗಿರೋದು ನನ್ಗೆ ಬೆಳ್ಳುಳ್ಳಿ ಖಾರ. ಅದ್ರ ತಿನ್ನಕ್ ಚೆನ್ನಾಗಿರುತ್ತೆ ಸಪ್ಪನ್ ಬ್ಯಾಳಿ ಜೊತೆ.
ಎಲ್ಲಾದ್ರೂ ಬಂಡಿ ಹೊಡೆದೋಗ್ಬಿಟ್ರೆ. ಚಟ್ನಿ ರೆಡಿ ಆಯ್ತು. ಸ್ವಲ್ಪ ಎಣ್ಣೆ ಬಿಟ್ಕೊಂಬಿಡೋಣ. ನೀರು ಹಾಕ್ಬೋದು, ನೀರು ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಎಣ್ಣೆ ಬಿಟ್ಕೊಂಡ್ಬಿಟ್ರೆ ಖಾರನೂ ಕಮ್ಮಿ ಆಗುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ಕಲ್ಲಲ್ಲಿಟ್ಟರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಕಲ್ಲಲ್ಲೇ ಬಿಟ್ಬಿಡ್ತೀನಿ. ನನಗೆ ಇದು ಇರಲೇಬೇಕು, ಇಲ್ಲ ಅಂದರೆ ಅಡುಗೆ ಮಾಡೋಕ್ಕೆ ಆಗಲ್ಲ. ಅದು ಕೈ ಒರೆಸ್ಕೊಳ್ಳೋಕ್ಕೆಲ್ಲ ಬೇಕಾಗುತ್ತೆ ನನಗೆ, ಇಲ್ಲಾಂದ್ರೆ ಎಲ್ಲ ಮೆತ್ಕೊಂಡ್ಬಿಡ್ತೀನಿ ಮೈಗೇನೆ. ನೋಡ್ತಾ ಇದ್ದೀರಲ್ಲ, ಒಂದೇ ಸತಿ ನೀರು ಹಾಕೊಂಡಂತ, ಒಂದೇ ಸತಿ ನೀರು ಹಾಕೊಂಡ್ರು ಕೂಡ ಅದು ಗೊತ್ತಾಗ್ಬಿಡುತ್ತೆ ನಮಗೆ ರೊಟ್ಟಿಗೆ ಇಷ್ಟೇ ನೀರು ಬೇಕಾಗುತ್ತೆ ಅಂತ. ಇವಾಗಲೇ ಮಾಡ್ಕೊಂಡ್ಬಿಡ್ತೀನಿ ಮಧ್ಯಾಹ್ನ ಅಡುಗೆ, ಇನ್ನೇನು ಮಾಡಕ್ ಹೋಗಲ್ಲ ನನ್ನ ಮಧ್ಯಾಹ್ನಕ್ಕೆ. ಬೆಳಗ್ಗೆ ಆಯ್ತು 11:30 ಟೈಮು. ಇದು ನನಗೆ ತುಂಬ ಡಿಸ್ಟರ್ಬ್ ಮಾಡ್ತಾಯಿದೆ. ನನಗೆ ಲಟ್ಟಿಸಿ ಎಲ್ಲ ರೊಟ್ಟಿ ಮಾಡ್ತಾರೆ, ಅದು ಇಷ್ಟ ಆಗಲ್ಲ ನನಗೆ. ಲಟ್ಟಿಸಿ ಟೇಸ್ಟ್ ಇರಲ್ಲ. ಟಪ ಟಪ ಅಂತ ಪಡೆದ್ಬಿಟ್ಟು ರೊಟ್ಟಿ ಮಾಡಿಬಿಟ್ರೆ ಏನು ಕೇಳ್ತೀರದು ರುಚಿನ. ಈ ಥರ ಮಾಡಿದ್ರೆ ತುಂಬ ಹದ ಆಗುತ್ತೆ ಹಿಟ್ಟು ರೊಟ್ಟಿ ಮಾಡೋಕ್ಕೆ.
ಈಗ ನೋಡ್ರಿ, ಹದವಾಗಿ ಹಿಟ್ಟು ಕಲಸಿದಾಗಿದೆ. ಹಿಟ್ಟು ಕಲಸಿದ ಜೋಳದ ಹಿಟ್ಟು ಇನ್ನು ಕೈ ತೊಳ್ಕೊಂಬಿಟ್ಟು ಇನ್ನು ರೊಟ್ಟಿ ಮಾಡೋದು. ನನಗೇನೋ ಗೊತ್ತಿಲ್ಲ, ಹಿಟ್ಟು ಕಲ್ಸಿದ್ಮೇಲೆ ಹಾಗೆ ರೊಟ್ಟಿ ಮಾಡ್ತಾರೆ, ನನಗೆ ಗೊತ್ತಿಲ್ಲ. ಅದು ಹಿಟ್ಟು ಕಲ್ಸಿದ್ಮೇಲೆ ಮತ್ತೊಂದು ಸತಿ ಕೈ ತೊಳ್ಕೊಂಡು ರೊಟ್ಟಿ ಮಾಡ್ತೀನಿ. ಈ ರೀತಿ ಮತ್ತು ನಾವು ರೊಟ್ಟಿ ಮಾಡಬೇಕಾದ್ರೆ ಮತ್ತು ರೊಟ್ಟಿಗೆ ಎಷ್ಟು ಹಿಟ್ಟು ತೊಗೋತೀವಲ್ಲ ಅದ್ರ ನೋಡ್ರಿ ಮತ್ತೆ ಇಷ್ಟು ಥರ ಮಿದಿತೀವಿ. ಈ ಥರ ಮಿದಿದ್ರೇ ಅದು ಹಿಟ್ಟು ರುಚಿ ಆಗ್ತೈತಿ, ಆಮೇಲೆ ರೊಟ್ಟಿ ಕೂಡ ಅಷ್ಟೇ ರುಚಿ ಆಗ್ತವೆ, ಹಿಟ್ಟು ಕೂಡ ಅಷ್ಟೇ ಹದ ಆಗ್ತದದು. ಈ ಥರ ಮಾಡಿಕೊಂಡು ರೊಟ್ಟಿ ಮಾಡೋದು ನೋಡ್ರಿ ಇದನ್ನು.
ಉತ್ತರ ಕರ್ನಾಟಕ ಕಡೆ ಮುಂಜಾನೆ 4 ಗಂಟೆಗೆ ಶುರು ಆತವ ರೊಟ್ಟಿ ಸೌಂಡ್, ಟಪ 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 ಮುಂಜಾನೆನೇ ಶುರು. ಈಗ ನಮ್ಮ ಬೆಂಗ್ಳೂರಿಗೆ ಬಂದ್ಮೇಲೆ ಕಮ್ಮಿ ಆಗೈತೆ ರೊಟ್ಟಿ ಮಾಡೋದು. ಊರಾಗಿದ್ದಾಗಂತೂ ನಶಿಕ್ನಾಗೆ ರೊಟ್ಟಿ ಹಂಚ, ನಶಿಕ್ನಾಗ ಅಂದ್ರೆ ಅಷ್ಟು ನಶಿಕ್ನಾಗ ನಾವು ಮಾಡ್ತಾಯಿರಲಿಲ್ಲ. ನಮ್ಮ ಅತ್ತೆ ಹೇಳ್ತಿದ್ರು ಅವಾಗ ಜಲ್ದಿನೇ ಮಾಡ್ತಿದ್ವು ರೊಟ್ಟಿ ಅಂಥೇಳಿ. 3 ಗಂಟೆಗೆ ಎದ್ದೇಳೋರಂತ, 3 ಗಂಟೆಗೆ ಎದ್ದು ಮುಂಜಾನೆ 5 ಗಂಟೆ ಅನ್ನೋದ್ರಾಗ ರೊಟ್ಟಿ ಮಾಡಿ ಕ್ಲಿಯರ್ ಮಾಡಿಬಿಡೋರಂತ ನೋಡಿರಿ. ಅಷ್ಟು ಜಲ್ದಿ ಅಡ್ಗೆ ಮಾಡ್ಕೊಂಡು ಮುಗಿಸ್ಕೊಂಬಿಡ್ತಿದ್ರತ್ತ. ಅವಾಗೆಲ್ಲ ಜಾಸ್ತಿ ರೊಟ್ಟಿ ಮಾಡ್ತಿದ್ರಂತ, ಎಷ್ಟು ಸೇರು, 2 ಸೇರು 3 ಸೇರು ಹಿಂಗೆ ರೊಟ್ಟಿ ಮಾಡ್ತಿದ್ರಂತ. ಕೂಡು ಕುಟುಂಬ ಇರ್ತೈತಲ್ಲ ಅವಾಗ, ಅದಕ್ಕೆ.
ನೋಡಿ ಚಟ್ನಿ ಸೊಪ್ಪನ್ ಹಾಕ್ಬೇಕು ಈಗ. ಜಾಗನೇ ಇಲ್ಲ. ಚಟ್ನಿ, ಬ್ಯಾಳಿ, ರೊಟ್ಟಿ. ಈಗ ನೋಡ್ರಿ ರೊಟ್ಟಿ ಹೆಂಗೆ ಉಬ್ಬಿ ಬರಾಕತ್ತಾವ, ಭಾರಿ ಮಸ್ತ್ ಆಗತ್ತ ನೋಡ್ರಿ. ಬರ್ರಿ ರೊಟ್ಟಿ, ಜೋಳದ ರೊಟ್ಟಿ ಊಟ ಮಾಡಕ್ಕ. ನೋಡ್ರಿ ಇದು ಬೆಳ್ಳುಳ್ಳಿ ಖಾರ ಈ ಥರ ಇರ್ತೈತಿ. ಉತ್ತರ ಕರ್ನಾಟಕ ಮಂದಿಗೆ ಎಲ್ಲರಿಗೆ ಗೊತ್ತಿರ್ತೈತಿ, ಗೊತ್ತಿಲ್ದವ್ರಿಗೆ ಹೇಳಾಕ್ತೀನಿ. ಸಪ್ಪನ್ ಬ್ಯಾಳಿ, ಜೋಳದ ರೊಟ್ಟಿ, ಖಾರ. ನೋಡ್ರಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೋಬೇಕು, ಎಣ್ಣೆ ಹಾಕೊಂಡು ತಿಂದ್ರೂ ಚಂದ ಇದು.
ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಮತ್ತು ಏನಾಗೈತೆ ಅಂದ್ರೆ ನನ್ನ ಫೋನೆಲ್ಲ ಹಾಳಾಗ್ಬಿಟ್ಟೈತಿ, ಏನು ಮಾಡೋದಂತಲೇ ಗೊತ್ತಾಗಲ್ಲಾಗೈತಿ ನನಗೆ. ಕೊಬ್ಬರಿ ಎಣ್ಣೆ ಮುಳ್ಕೊಂಬಿಟ್ಟೈತಿ, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟೈತಿ ಫೋನ್. ಒಂಥರ ಡಿಸ್ಪ್ಲೇ ಹೋಗಿರೋ ಫೋನ್ ಹೆಂಗಿರುತ್ತೋ ಹಂಗಾಗ್ಬಿಟ್ಟೈತಿ. ಅದು ಹೋಗುತ್ತಾ ಇಲ್ಲ ಅಂತಲೂ ಗೊತ್ತಿಲ್ಲ, ಏನಂತಲೇ ಗೊತ್ತಾಗ್ತಾಯಿಲ್ಲ. ಆದರೆ ವಿಡಿಯೋ ಮಾಡಿದ್ದೀನಿ, ಕ್ಲಿಯರ್ ಬರ್ತಾ ಇದೆಯಲ್ಲ ಅಂತಲೂ ಗೊತ್ತಾಗ್ತಾಯಿಲ್ಲ. ಪ್ಲೀಸ್ ಯಾರಾದರೂ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ಕ್ಲಿಯರ್ ಆಗಿದೆಯಾ ಇಲ್ಲ ಅಂತ. ಗೊತ್ತಿಲ್ಲ ನನಗೆ ಏನಾಗ್ತಾಯಿದೆ ಅಂತ. ಇದು ತುಂಬಾ ಬೇಜಾರಾಗ್ತಾಯಿದೆ ನನಗೆ, ಎಲ್ಲಿ ಫೋನ್ ಕೈ ಕೊಡುತ್ತಾ ಅಂತ ಬೇಜಾರಾಗ್ತಾಯಿದೆ. ಪ್ಲೀಸ್ ಯಾರಿಗಾದರೂ ಗೊತ್ತಿದ್ದರೆ ಸೊಲ್ಯೂಷನ್ನ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಈ ಥರ ಊಟ ಇದ್ರೆ ಮುಗೀತು ನೋಡ್ರಿ, ಏನೂ ಬೇಡ, ಅಮೃತ ಥರ ಇರ್ತೈತಿ ಇದು. ಅಂತ ಇದ್ರೆ ಬಾಯಿಗೆ ಅಷ್ಟು ರುಚಿ ಅಷ್ಟು ಹಿತ ನೋಡ್ರಿ ಇದು. ಓಕೆ ರೀ, ಮತ್ತೆ ನಿಮ್ಗೆ ಊಟ ಮಾಡಿ ಸಿಗ್ತೀನಂತ. ಬಟ್ಟೆ ಹೊಲಿಯಾಕದ ನೋಡೋಣ. ಇವತ್ತು ಒಂದು ಡ್ರೆಸ್ ಹೊಲಿಯಾಕತ್ತೀನಿ, ಆದ್ರೆ ವಿಡಿಯೋ ಮಾಡಿರ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಮತ್ತು ನೋಡೋಣಂತೆ ಮತ್ತೇನಾಗುತ್ತಂತ. ನೋಡಿ, ಡ್ರೆಸ್ ಕಂಪ್ಲೀಟ್ ಆಯ್ತು. ಇದು ತುಂಬ ಬೇಗನೆ ಆಯ್ತು, ಲೈನಿಂಗ್ ಇಲ್ಲ ಏನಿಲ್ವಲ್ಲ, ಹಾಗಾಗಿ ಬೇಗನೆ ಹೊಲ್ಕೊಂಬಿಟ್ಟೆ. ಇದು ಮುಗೀತು, ಡ್ರೆಸ್ಸೆಲ್ಲ ಹೊಲ್ದೆ ಆಯಿತು. ಇವಾಗ ಏನು ಮಾಡೋದಂದರೆ ನೋಡಿ, ಇಲ್ಲೆಲ್ಲ ಅಲಂಕಾರ ಮಾಡಿ ಇಟ್ಟಿದ್ದೀನಿ. ಇದನ್ನೆಲ್ಲ ತಲೆಗೆ ಮೆತ್ಕೊಳ್ಳೋದು ಇವಾಗ. ನೋಡಿ, ಮೆಂತೆ ನೆನೆಸಿಟ್ಟಿದ್ದೀನಿ ನಾನು. ಒನ್ ನೈಟ್ ಒನ್ ಡೇ ನೆನೆಸ್ತೀನಿ, ಆವಾಗ ಚೆನ್ನಾಗಿ ನೆಂದು ಉಬ್ಬಿ ಬರುತ್ತೆ. ಆಮೇಲೆ ಇದು ನೋಡಿ ಎಲೆ, ಇದು ಪೇರು ಹಣ್ಣಿನ ಎಲೆ, ಅದೇನು ಸೀಬೆಕಾಯಿ ಹೇಳ್ತಾರೆ, ಆಮೇಲೆ ಏನೋ ಏನೋ ಹೇಳ್ತಾರೆ ಆ ಕಾಯಿದು ಎಲೆ ಇದು. ಆಮೇಲೆ ದಾಸವಾಳ ಎಲೆ, ಪದ್ರ ಪದ್ರ ದಾಸವಾಳ ಬರುತ್ತಲ್ಲ, ಅದ್ರ ಎಲೆನ ತಗೋಬೇಕು. ಇದು ಸಿಂಗಲ್ ದಾಸವಾಳ ಹೂವು, ಇದ್ರ ಎಲೆ ನಾನು ತೊಗೊಂಬಂದಿಲ್ಲ, ಇದಕ್ಕೆ ಹೂವು ಆಗಿಲ್ಲ, ಹಾಗಾಗಿ ನಾನು ಇದ್ರ ಹೂವು ನನಗೆ ಸಿಕ್ಕಿಲ್ಲ, ಇದು ಸಿಂಗಲ್ ಹೂವು ತೊಗೊಂಬಂದಿದ್ದೀನಿ. ಹಾಗೆ ಇಲ್ಲಿ ಗರ್ಕೆ, ಮೇನ್ ಗರ್ಕೆ, ನಮಗೆ ಗರ್ಕೆ ಹಾಕಿದ್ರೇ ಕೂದಲು ಉದ್ರಲ್ಲ. ನಮಗೆ ಮುಂಚೆಯಿಂದನೂ ಗೊತ್ತು, ಆದರೆ ನಾನು ಇಷ್ಟು ದಿವಸ ಮಾಡಿಲ್ಲ. ಇವಾಗ ತುಂಬ ಕೂದಲು ಉದುರಿ ಇಲಿ ಬಾಲ ಆಗ್ಬಿಟ್ಟೈತೆ. ಅದಕ್ಕೆ ಇವಾಗ ಏನಪ್ಪ ಅಂದರೆ ಕೂದಲಿಗೆಲ್ಲ ಮೆತ್ತಿ ಕೂದಲು ಬೆಳೆಸ್ಕೊಳ್ಳೋ ಕೆಲಸಗಳು ಮಾಡೋದು ಇವಾಗ. ಇದು ಒಂದು ಈರುಳ್ಳಿ ಕೂಡ ಹಾಕ್ಬಿಡ್ತೀನಿ ಇದ್ರಾಗೆ. ಗೊತ್ತಿಲ್ಲ ನನಗೆ ಈರುಳ್ಳಿ ಹಾಕಿದ್ರೆ ಏನು ಆಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಹೇಳೋದನ್ನು ಕೇಳಿದ್ದೀನಲ್ವ, ಅದು ಕೂದಲು ಉದ್ರಲ್ಲ, ಅದಕ್ಕೂ ಕೂಡ ಕೂದಲು ಬರುತ್ತೆ ಅಂತ. ಬಂದಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಉದ್ರೋದು ಸ್ಟಾಪ್ ಆದರೆ ಸಾಕು ನನಗೆ. ಇದಕ್ಕೆಲ್ಲ ಮಾತ್ರ ಖಂಡಿತ ಇದು ಕೂದಲು ಉದ್ರೋದು ಸ್ಟಾಪ್ ಆಗುತ್ತೆ. ಯಾಕಂದರೆ ನಾನು ಇವಾಗ ತುಂಬ 2-3 ಸತಿ ಹಚ್ಕೊಂಡಿದ್ದೀನಿ, ಉದುರೋದು ಸ್ವಲ್ಪ ಕಮ್ಮಿ ಆಗಿದೆ. ಇದೊಂದು 6 ತಿಂಗಳು ವರ್ಷ ಆದರೂ ಹಚ್ಕೋಬೇಕು. ವಾರದಲ್ಲ 2 ಸತಿ ಹಚ್ಕೋಬೇಕು. ನಾನು ವಾರದಲ್ಲಿ 2 ಸತಿ ಹಚ್ಕೊಳ್ಳಲ್ಲ, 15 ದಿವ್ಸಕ್ಕೆ ಒಂದೇ ಸತಿ ಹಚ್ಕೊಳ್ಳೋದು. ಯಾಕಂದರೆ ನನಗೆ ಆಗಲ್ಲ, ಅಷ್ಟು ಟೈಮ್ ಸಿಗಲ್ಲ ವಾರದಲ್ಲಿ 2 ಸತಿ ಹಚ್ಕೊಳ್ಳೋಷ್ಟು. ವಾರದಲ್ಲಿ 2 ಸತಿ ಹಚ್ಕೊಂಡ್ಬಿಟ್ರೆ ಪಕ್ಕ ಕೂದಲು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಇನ್ನು ಮುಂದಕ್ಕೆ ಟ್ರೈ ಮಾಡ್ತೀನಿ ನಾನು ಕೂಡ. ನಾನು ಇಷ್ಟು ದಿವಸ ಹಚ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ಇದು ವರ್ಕ್ ಆಗುತ್ತಾ ಇಲ್ಲ ಅಂತ ನೋಡಬೇಕು ಅಂತ ಹಾಗೆ ಇದ್ದೆ. ಇವಾಗ ನೋಡಿದ್ದು ಗೊತ್ತಾಗಿದೆ ನನಗೆ, ಹಾಗಾಗಿ ಇದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಇದೊಂದು ಈರುಳ್ಳಿನ ಹಾಕ್ಕೊತೀನಿ, ಇದೊಂದು ಈರುಳ್ಳಿ ಟ್ರೈ ಮಾಡಿ ನೋಡ್ತೀನಿ. ಹೋದ ಸತಿನೂ ಹಾಕಿದ್ದೆ ಚಿಕ್ಕದು, ಪರವಾಗಿಲ್ಲ, ನನಗೆ ಚೆನ್ನಾಗಿ ಅನಿಸಿದೆ. ಆದರೆ ಇದು ಒಂದು ಸತಿ ಟ್ರೈ ಮಾಡಿ ನೋಡ್ತೀನಿ ಹೆಂಗಿರುತ್ತೆ ಅಂತ. ಮೇನಾಗಿ ಇದು ಬರುತ್ತಲ್ಲ ಅಗಸೆ ಬೀಜ, ಅದ್ರದ್ದು ಬೇಯಿಸಿ ಲೋಳೆ ಹಚ್ಕೊಂಡ್ರೆ ಖಂಡಿತ ಕೂದಲು ಬರುತ್ತೆ. ಆದರೆ ಅದು ಹಚ್ಕೊಳ್ಳೋಷ್ಟು ಟೈಮ್ ಇಲ್ಲ ನನಗೆ. ಅದು ಕೂಡ ಅಷ್ಟೇ, ವಾರದಲ್ಲಿ 1-2 ಸತಿ ಹಚ್ಕೋಬೇಕು, ಅದು ಕಂಟಿನ್ಯೂಸ್ ಆಗಿ ಮಾಡಲೇಬೇಕು. ಇದು ಹಾಗಿಲ್ಲ ನೋಡಿ, ಈ ಥರ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಮಿಕ್ಸಿ ಮಾಡ್ಕೊಳ್ಳೋದಿರುತ್ತಲ್ವ, ಹಾಗಾಗಿ. ಎಲ್ಲ ಹೆಂಗೆ ಕಾಣಿಸ್ತಾ ಇದೆ, ಒಗ್ಗರಣೆ ಮಾಡ್ತಾರೆ, ಒಗ್ಗರಣೆಗೆ ಹಾಕೊಳ್ಳೋ ಥರ ಕಾಣ್ತಾ ಇದೆ ನೋಡಿ. ಎಲ್ಲ ಸೇರಿ ಚಟ್ನಿ ರುಬ್ಬಿ ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಬಿಡೋದು. ಏನು ದೋಸೆಗೆ ಹಾಕೊಂತೀನಿ ಹಾಕೊಂಬಿಟ್ರಾ? ಎಲ್ಲ ಸೇರಿಸಿ ಚಟ್ನಿ ರುಬ್ಬಿಟ್ಟು ದೋಸೆಗೆ ಹಾಕಿಕೊಟ್ರೆ ಹೆಂಗಿರುತ್ತೆ ಅಲ್ವಾ? ನೋಡಿ ಇಷ್ಟೆಲ್ಲ ಇವಾಗ ಇದಕ್ಕೆ ಇನ್ನೂ ಇದು ಹಾಕ್ಕೊಂತಾರೆ, ಏನಪ್ಪ ಅಂದರೆ ಮೊಸರು ಹಾಕ್ತಾರೆ. ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಒನ್ ಟೈಮು ಮೊಸರು ಹಾಕಿಲ್ಲ. ನನಗಿದೇ ಹಚ್ಕೊಳ್ಳೋಕ್ಕೆ ಬೈತಾ ಇದ್ದೆ ನಾನು. ನಮ್ಮ ಫ್ರೆಂಡ್ ಹೇಳಿದ್ದು ಈ ಥರ ಮಾಡು ಅಂತ. ಆದರೆ ಇದೇನೆಲ್ಲ ಸೇರಿಸ್ಬಿಟ್ಟು ಇದೇನು ರುಬ್ಬಿ ಹಚ್ಕೊಳ್ಳೋದು ಅನ್ಕೊತ ಬೈತಾ ಇದ್ದೆ. ಆದರೆ ಹಚ್ಕೊಂಡ್ಮೇಲೆ ಗೊತ್ತಾಗಿರೋದು ಇದ್ರದ್ದು ಬೆನಿಫಿಟ್ ಏನಿದೆ ಅಂತ. ಹಾಗಾಗಿ ಅದನ್ನು ಬಿಡೋಕ್ಕಾಗಲ್ಲ, ಇವಾಗ ಕಂಟಿನ್ಯೂ ಮಾಡಲೇಬೇಕು. ಬನ್ನಿ ಇದೆಲ್ಲ ಪೇಸ್ಟ್ ಮಾಡ್ಕೊಂಬರ್ತೀನಿ. ತುಂಬ ನುಣ್ಣಗೆ ಪೇಸ್ಟ್ ಮಾಡಬೇಕಿದೆ ಈಗ. ನೋಡಿ ಈ ಥರ ಪೇಸ್ಟ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಪೇಸ್ಟ್ ಆಗಿದೆ ನೀಟಾಗಿ, ತುಂಬ ಸಾಫ್ಟಾಗೆ ಬಂದಿದೆ. ಈ ಥರ ಆಗಬೇಕಿದು. ಅಯ್ಯೋ ಇದು ಹಚ್ಕೊಳ್ಳೋ ಕೂದಲು ಉದ್ರಲ್ಲ ಅಂತ ಹಚ್ಕೋಬೇಕು ಅನಿಸುತ್ತೆ. ಆದರೆ ಇದು ನೋಡಿಬಿಟ್ರೆ ಜೀವ ಗದ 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 ಅಂತ ಇದೆ ನನಗೆ. ಹೆಂಗೆಂಗಿದೆ ನೋಡಿ. ಅಯ್ಯೋ ಶಿವನೇ, ಇನ್ನೇನೇನು ಹಚ್ಕೋಬೇಕು ಈ ಜೀವನಕ್ಕೆ.
ನೋಡಿ ಎಷ್ಟು ಉದ್ರಿ ಇಷ್ಟೇ ಆಗಿರೋದು, ಅದಕ್ಕೆ ಇಷ್ಟೊಂದು ಕಷ್ಟಪಡ್ಬೇಕೀಗ ಇದನ್ನು ಹಚ್ಕೊಳ್ಳೋಣ.
ಇದನ್ನ ಇಲ್ಲೇ ಹಚ್ಕೊಳಕ್ಕಾಗಲ್ಲ. ನೋಡಿ, ಈ ಥರ ಮಾಡ್ಕೊಂಡ್ಬಿಟ್ಟು ಎಲ್ಲರಿಗೂ ಫೇಸ್ ಪ್ಯಾಕ್ ಹಾಕೋದು ಗೊತ್ತೇ ಅಲ್ವಾ? ಆದರೂ ನಾನು ಒಂದ್ಸತಿ ನಾನು ಹಿಂಗೆ ಹಾಕ್ಕೊತೀನಿ ಅಂತ ತೋರಿಸ್ಬೇಕು ಅಂತ ಗೊತ್ತಿಲ್ಲ. ನಾನು ಸರಿಯಾಗಿ ಹಾಕ್ಕೊಂತೀನ ಇಲ್ಲ ಅಂತ ಬರಲ್ಲ ನನಗೆ ಫೇಸ್ ಪ್ಯಾಕೆಲ್ಲ ಹಾಕ್ಕೊಳ್ಳೋಕ್ಕೆ. ಆದರೂ ಏನು ಮಾಡೋದು, ಕೂದಲೆಲ್ಲ ಉದುರಿ ತಲೆಯೆಲ್ಲ ಬಾಂಡ್ಲಿ ಆಗಿಬಿಟ್ರೆ ಆಮೇಲೆ ಒಗ್ಗರಣೆ ಮಾಡೋ ಥರ ಆಗ್ಬಿಡುತ್ತೆ ಅಷ್ಟೇ. ಅಷ್ಟಾಗೋವರೆಗೂ ಬಿಡಬಾರ್ದು. ಅದಕ್ಕೆ ಈ ಪ್ರಯತ್ನ ಇವಾಗ. ನೋಡಿ ನನ್ನ ಅವಸ್ಥೆ. ಅಲ್ಲ, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಈ ಕೂದಲುಗಳು ಯಾಕೆ ಉದುರ್ತವೆ ಅಂತ. ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಾರೆ, ಈ ಶಾಂಪು ಹಾಕೊಂಡ್ರೆ ಕೂದಲು ಉದ್ರಲ್ಲ, ಆ ಶಾಂಪು ಹಾಕೊಂಡ್ರೆ ಕೂದಲು ಬರುತ್ತೆ ಅಂತ. ಅದು ಹಾಕೊಂಡಾಗೆಲ್ಲ ಕೂದಲು ಕಿತ್ಕೊಂಡು ಹೋಗ್ತಾ ಇರ್ತಲ್ಲ, ಯಾಕೆ ಹೇಳಿ ಹೇಳಿ ಫ್ರೆಂಡ್ಸ್ ಹೇಳಿ. ಸತ್ಯ ಗೊತ್ತು, ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಏನೋ ಡ್ಯಾಂಡ್ರಫ್ ಹೋಗೋಕ್ಕೆ ಅದು ಯಾವುದೋ ಶಾಂಪು ಹೇಳ್ತಾರೆ, ಅದು ಹಾಕ್ಕೊಂಡ್ರೆ 2 ದಿವಸ ಮಾತ್ರ, ಮೂರನೇ ದಿವಸಕ್ಕೆ ಮತ್ತೆ ಡ್ಯಾಂಡ್ರಫ್ ಅದೇ ರೀತಿ ಸುರಿತಾ ಇರುತ್ತೆ. ಮೆಂತೆನೇ ಪರವಾಗಿಲ್ಲ, ಮೆಂತೆನೇ ಡ್ಯಾಂಡ್ರಫ್ನ ಕಮ್ಮಿ ಮಾಡುತ್ತೆ. ನೋಡಿ ಹೆಂಗೆ ಮೆತ್ಕೊತಾ ಇದ್ದೀನಿ ನಾನು. ಅಯ್ಯೋ ಭಗವಂತ, ಹೆಂಗೆನಾ ಅಯ್ಯೋ ಮೆತ್ಕೊಳ್ಳೋದು. ಕೆಲವೊಬ್ರು ಹಚ್ಕೊತಾರೆ, ಎಷ್ಟು ಚೆನ್ನಾಗಿ ಹಚ್ಕೊತಾರೆ. ನಾನು ಹಚ್ಕೊತೀನಿ ನೋಡಿ, ಎಷ್ಟು ಚೆನ್ನಾಗಿ ಹಚ್ಕೊತಾ ಇದ್ದೀನಿ. ಏನಂದ ಏನು ಚಂದ. ಹ್ಞೂ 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 ಅಯ್ಯೋ, ಈ ಥರ ಯಾರಾದ್ರೂ ಹಚ್ಕೊತಾರ ನೋಡಿ. ಈ ಥರ ಮೆತ್ಕೊಂಡ್ಬಿಟ್ಟು ಹಿಂಗೆ ಎತ್ತಿ ಕಟ್ಬಿಡೋದು. ಇದು ಏನಿಲ್ಲ ಅಂದ್ರೆ 1, 2, 3, 4 ಅವರ್ ಬೇಕು. 4 ಅವರ್ ಬಿಡಬೇಕು. ಅಲ್ಲೇವರೆಗೂ ತಲೆನ ಏನಾಗ್ಬಿಡುತ್ತಂದರೆ ಕಟ್ಟಾಗಿ ಬಿದ್ದೋ ಥರ ಆಗುತ್ತೆ ಅಷ್ಟೇ, ಏನೇನಾಗಲ್ಲ. ತಲೆ ಕಟ್ಟಾಗಿ ಬಿದ್ದೋಗ್ಬಿಡುತ್ತೆ ಅಷ್ಟೇ, ಅದೇ ಆಗೋದು.
ಎಷ್ಟಂತ ವೇಟ್ ತಡೆಯುತ್ತೆ ಈ ತಲೆನ? ಹೆಂಗಿದೆ ಗೊತ್ತಾ ಇವಾಗ? ನೋಡಿ ತಲೆ ಹಿಂಗಂದ್ರೆ ಹಿಂಗೆ ಹಿಂಗೆ ಆಗ್ತಾ ಇದೆ ನನ್ಗೆ ಇವಾಗ. ಸೇಟಿಂಗ್ ಪುಷ್ಪಾವತಿ ಆಗ್ತಾ ಇದೆ ತಲೆ. ನೋಡಿ ನನ್ನ ಅವತಾರಗಳು ಆಯ್ತಾ. ಅಂದರೆ ನೀಟಾಗಿ ತಲೆ ಬುಡದಿಂದ ಹಚ್ಕೋಬೇಕು. ನನ್ನ ತಲೆ ಹೆಂಗೆ ಕಾಣ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ನನ್ನ ಫೋನ್ ಹಾಳಾಗಿರೋದ್ರಿಂದ ಅದು ಅಷ್ಟೊಂದು ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಸ್ವಲ್ಪ ಸ್ವಲ್ಪ ಕಾಣಿಸಲ್ಲ. ಇದು ನಮ್ಮ ಹೇರ್ ಪ್ಯಾಕ್. ಓಕೆ, ಇದು ಬಿಡ್ತೀನಿ ನಾನು. ನಿಮಗೆ ಎಷ್ಟಾಗಿದೆ ಟೈಮು? 1 ಗಂಟೆ ಆಗಿದೆ. 1 ಗಂಟೆನಾ? ಇಲ್ಲ, ಜಾಸ್ತಿ ಆಗಿದೆ, 2 ಗಂಟೆ ಆಗಿದೆ. ಓಕೆ, 2 ಗಂಟೆ ಅಂದರೆ 3, 4, 5, 6, 6 ಗಂಟೆ ತಲೆ ಸ್ನಾನ ಮಾಡಬೇಕಾ? ಮಾಡೋಣ ಬಿಡಿ, 6 ಗಂಟೆಗೆ ಸ್ನಾನ ಮಾಡೋಣ. ಓಕೆ, ಬೇಗ ಹಚ್ಕೋಬೇಕು ಅಂದ್ಕೊಂಡೆ, ಆದರೆ ಏನು ಮಾಡ್ದೆ, ಡ್ರೆಸ್ ಬೇರೆ ಹೊಲಿಯೋಕ್ಕಿತ್ತು. ಇದು 6 ಗಂಟೆವರೆಗೂ ಹೀಗೆ ಬಿಟ್ಬಿಡ್ತೀನಿ. ಓಕೆ, ಆಮೇಲೆ ನಾನು ತಲೆ ಸ್ನಾನ ಮಾಡಿದ್ರೆ ಸಿಗ್ತೀನಿ, ಇಲ್ಲ ಭಾಗ್ಯ ಬಂದಮೇಲೆ ಸಿಗ್ತೀನಿ. ಓಕೆ, ತಲೆ ಎಲ್ಲ ಒಣಗಿದೆ, ಆದರೆ ನನಗೆ ಕಾಯೋಕೆ ಆಗ್ತಾ ಇಲ್ಲ. ಇವಾಗ 5 ಗಂಟೆ, ಇನ್ನೂ 1 ಅವರ್ ಕಾಯೋಕ್ಕಾಗಲ್ಲ, ಸಾಕು ನನಗೆ 3 ಅವರ್ ಕಾದು ಕಾದು ಸಾಕಾಗೋಯ್ತು. ಎಲ್ಲಿ ಭಾಗ್ಯ? ಇಲ್ಲಿ ಭಾಗ್ಯ ನೋಡಿ ಊಟ ಮಾಡ್ತಾ ಇದ್ದಾಳೆ. ಇನ್ನು ಕಾಯೋಕ್ಕೆ ಸಾಧ್ಯ ಇಲ್ಲ, ನನ್ನ ತಲೆ ಎಲ್ಲ ಭಾರ ಆಗಿ ಜೋತ್ ಬೀಳೋ ಥರ ಇದೆ ಇವಾಗ. ಫಸ್ಟ್ ಇದನ್ನೆಲ್ಲ ನಾನು ಇವಾಗ ತಲೆ ತೊಳ್ಕೊಂಬರ್ತೀನಿ. ತಲೆ ತೊಳ್ಕೊಂಡು ಬಂದು ತೋರಿಸ್ತೀನಿ. ಎಲ್ಲ ಬಿಕ್ಕೊಂಬಿಟ್ಟಿದೆ ಒಂಥರ, ಈ ಥರ ಆಗ್ಬಿಟ್ಟಿದೆ ತಲೆ ಎಲ್ಲ ನೋಡಿ, ಹಿಂಗೆ ಆಗ್ಬಿಟ್ಟಿದೆ. ಹೆಂಗಂದ್ರೆ ಕರಿ ಹೊಲ ಎರ್ಬಿಡ್ಬಿಡ್ತೈತಲ್ಲ, ಹಂಗಾಗ್ಬಿಟ್ಟೈತಿ ಇದು. ಫಸ್ಟಿಗ ತಲೆ ತೊಳ್ಕೊಂಬರ್ತೀನಿ. ಭಾಗ್ಯ ಮಾತಾಡ್ತೇನ? ಭಾಗ್ಯ ಮಾತಾಡ್ರಿ. ಭಾಗ್ಯ ಸುಸ್ತಾಗೈತಿ, ಸಾಲಿಗೆ ಹೋಗಿ ಬಂದು. ಇನ್ನು ಭಾನುವಾರದವರೆಗೂ ನಿಮ್ಮ ಜೊತೆಗೆ ಮಾತಾಡಲ್ಲ ಭಾಗ್ಯ, ಭಾನುವಾರ ಮಾತಾಡ್ತಾಳೆ. ನಾನು ನಿಮಗೆ ಶನಿವಾರ ಏನ ಶನಿವಾರ ಶನಿವಾರ ಮಾತಾಡ್ತೆ, ಶನಿವಾರ ಮಾತಾಡ್ತಾ ಅಂತ.
ಶನಿವಾರ.
ಅಲ್ಲಿವರೆಗೂ ಎಲ್ಲರಿಗೂ ಏನು ಮಾಡೋದು? ಬಾಯ್ ಹೇಳುದಾ? ನೋಡ್ರಿ, ಬಾಯ್ ಹೇಳ್ತಾಳೆ ನಿಮಗೆ. ನಾನು ನಿಮ್ಮ ತಲೆ ತೊಳ್ಕೊಂಬಂದು ತೋರಿಸ್ತೇನೆ ಹೆಂಗಾಗೈತೆ. ಯವ್ವ,
ಬಾ ಬಾ ಇಲ್ಲಿ.
ಎದಕ್ಕೆ?
ಬಾ ಇಲ್ಲಿ.
ಯಾಕ?
ಬಾ ಇಲ್ಲಿ.
ಒಲ್ಯವ ಒಲ್ಯವ
ಬಾ ಇಲ್ಲಿ. ಬಾ ಇಲ್ಲಿ.
ಕೂಲ್ ಕಿತ್ತಿಡ್ಬೇಕಂದೇನು?
ಹ್ಮ್.
ಹಾಂ, ಶಣಕಿ.
ನಾ ಶಾಣೆನೇ ಇದ್ದ.
ಹ್ಞೂ, ಶಾಣೆ ಏಳು ಶಾಣೆ ಇದ್ದಿ. ಶಾಣೆ ಶಾಣೆ ಶಾಗೆ ಬಳ್ಳೊಳಗೆ ಅಳ್ಳಾಡ್ಸಿದ್ರತ್ತ ಹಂಗೆ. ಓಕೆ, ನಾನು ಇವಾಗ ತಲೆ ತೊಳ್ಕೊಂಬಂದು ತೋರಿಸ್ತೀನಿ ನಿಮಗೆ. ಕೂದಲು ಶೈನಿಂಗ್ನು ಆತವಂತ ಅಂದ್ಕೊಂಡಿದ್ದೀನಿ. ಪಿಸ್ತಾ ಇಲ್ಲ ಚುಟ್ಟು.
ಏ ತಾಟೆ ಬೀಳ್ತದೆ ಯಾವ.
ತಾಟಿ ಎಲ್ಲದ ನಿಂದು? ಯಪ್ಪೋ, ಎಟ್ರ ಸೌಂಡ್ ಮಾಡ್ತೀವ ದಾಳಿ ಹೊಡ್ಲಿ ನೋಡ್ರಿ, ಎಷ್ಟು ಸೌಂಡ್ ಮಾಡ್ತಾಳೆ ಭಾಗ್ಯ.
ಮತ್ತೆ ಇಲ್ಲಿ ಬಂದು ಬಿಚ್ಚು.
ಒಣಗ್ಯದ ಭಾಗ್ಯ. ಇದು ಏನು ಕಟ್ಟಿನ ಇದು ಮಾತ್ರ ಹಸಿದ ತಲೆ ಎಲ್ಲ ಒಣಗೈತಿ.
ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು.
ಫಸ್ಟ್ ತೊಳ್ಕೊಂಬನ್ರಿ ಇದನ್ನು. ನಾನು ಹಚ್ಕೊಂಡಾಗಿಂದ ಆಚೆನೇ ಹೋಗಿಲ್ಲ. ಯಾರಾದ್ರೂ ನೋಡಿ ಭಯ ಬಿದ್ದುಬಿಟ್ರೆ ಅದಕ್ಕೆ ನಾನು ಆಚೆ ಹೋಗಿಲ್ಲ. ಇವಾಗ ಬೇಗ ಹೋಗಿ ತೊಳ್ಕೊಂಡು ಬಂದ್ಬಿಡ್ತೀನಿ. ನೋಡ್ರಿ, ತಲೆ ಸ್ನಾನ ಮಾಡ್ಕೊಂಡು ಬಂದೆ. ತಲೆಗೆ ಮಾತ್ರ ಸ್ನಾನ ಮಾಡಿರೋದು. ಆದ್ರೆ ಇಲ್ಲಿ ನೋಡ್ರಿ ಹೆಂಗೆ ಕಾಣಕತ್ತೈತಿ ಒಳಗೆ ಹುಲ್ಲು. ಹುಲ್ಲು ನೋಡ್ರಿ, ಹುಲ್ಲು ತಲ್ಯಾಗ ಹುಲ್ಲು ಬೆಳೆದು ಬಿಟ್ಟೈತಿ. ಸೊಪ್ಪು ಸದಿ ಹಾಕಿ ರುಬ್ಬಿ ತಲೆಗೆ ಹಚ್ಕೊಂಡ್ರೆ ಮತ್ತೆ ಇನ್ನೇನು ಹಾಕಿ ತಲೆ ಹಿಂಗೆ ಆಗೋದು ನೋಡ್ರಾಗ. ಇದೆಲ್ಲ ಹಾಗೆ ಇರಲ್ಲ, ಉದುರ್ತೈತಿ. ಉದುರ್ಬೇಕಂದ್ರೆ ಸ್ವಲ್ಪ ಟೈಮ್ ಬೇಕು. ಟೈಮ್ ಬೇಕಂದ್ರೆ ತಲೆ ಎಲ್ಲ ಒಣಗಬೇಕು. ತಲೆ ಎಲ್ಲ ಒಣಗ್ತಂದ್ರೆ ಅದು ಎಲ್ಲ ಉದುರ್ತದೆ. ಅಲ್ಲಿವರೆಗೂ ಈ ತಲೆನ ಸ್ವಲ್ಪ ಒಣಗಿಸ್ಕೊಂಡು ಆಮೇಲೆ ಉದುರ್ಸ್ಕೊಳ್ಳೋಣಂತ. ಆದರೆ ಕೂದಲ ಹೆಂಗಾಗ್ತಂದ್ರೆ ಗಟ್ಟಿ ಆತ ಕೂದಲು ನೋಡ್ರಿ, ಹೆಂಗೆ ಒಂಥರ ರಫ್, ಸ್ಮೂತ್ ಆಗಲ್ಲ ಕೂದಲು. ಮೆಂತೆ ಮೆಂತೆ ಅಂತೀವಿ ನೋಡು, ಏನದು ಮೆಂತೆ ಮೆಂತೆ ಎಲ್ಲ ಹಾಕ್ಬಿಟ್ರೆ ಸ್ಮೂತ್ ಆಗಲ್ಲ ಕೂದಲು, ಒಂಥರ ರಫ್ ಆಗುತ್ತೆ. ಆದರೆ ಕೂದಲು ಗಟ್ಟಿ ಆಗುತ್ತೆ, ಉದ್ರಲ್ಲ. ಈಗ ನಾನು ಹಿಂಗೆ ಮಾಡ್ಕೊಂಬಿಟ್ರೆ ಹಿಂಗೆ ಉಂಡೆ ಉಂಡೆನೇ ಬಂದ್ಬಿಡೋದು. ಇವಾಗ ಬಂತಾ? ಇಲ್ಲ, ಬಂದಿಲ್ಲ. ಹಿಂಗೆ ಎಳ್ಕೊಂಬಿಟ್ರೆ ಸಾಕು, ಬರ್ತಾಯಿತ್ತು. ಒಂದೇ ಬತ್ತು, ಜಾಸ್ತಿ ಬರ್ತಾಯಿತ್ತು, ಆದರೂ ಒಂದೇ ಬತ್ತು. ಕಾಣಿಸ್ತಾ ಇದೆಯಾ ನಿಮಗೆ? ಈ ಥರ ಒಳ್ಳೆಯದು ಕೂದಲು ಯಾರಿಗಾದ್ರೂ ಜಾಸ್ತಿ ಉದುರುತ್ತಂದ್ರೆ ಟ್ರೈ ಮಾಡಿರಿ, ಟೈಯರಲ್ಲ ಟ್ರೈ ಮಾಡಿ. ಆಮೇಲೆ ಈ ಕಡ್ಡಿ ಕಸರು ತಲೆಯಲ್ಲಿ ಇರುತ್ತೆ ಅಂತ ಏಸ್ಕೆ ಮಾಡಿಕೊಂಡು ಆಮೇಲೆ ಅಯ್ಯೋ ಅಂದ್ಕೊಂಡು ಎಲ್ಲ ಬಿಡೋಕೆ ಹೋಗ್ಬೇಡಿ. ಅದು ಉದುರೋಗ್ಬಿಡುತ್ತೆ, ಅದೇನು ತಲೆಯಲ್ಲಿ ಉಳ್ಕೊಳ್ಳಲ್ಲ, ಅದೆಲ್ಲ ಕ್ಲೀನ್ ಆಗಿಬಿಡುತ್ತೆ ತಲೆ. ಒಣಗಿದ ಮೇಲೆ ಸ್ವಲ್ಪ ಟವಲಲ್ಲಿ ಜಾಡಿಸ್ಕೊಂಬಿಟ್ರೆ ಸಾಕು, ಎಲ್ಲ ಉದುರೋಗ್ಬಿಡುತ್ತೆ, ಏನೂ ಉಳ್ಕೊಳ್ಳಲ್ಲ. ಕೂದಲು ಉದುರೋಗೋದು ಕಮ್ಮಿ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಕೂದಲು ಒಣಗಿಸ್ಕೊಂಬರ್ತೀನಿ ಸ್ವಲ್ಪ ಆಚೆ ಹೋಗ್ಬಿಟ್ಟು. ನಾನೇನಾದರೂ ಮೊಬೈಲ್ ಹಿಡ್ಕೊಂಡು ಆಚೆ ಕಡೆ ಹೋಗ್ಬಿಟ್ರೆ ಅಷ್ಟೇ ಇವಾಗ. ಅಲ್ವಾ ಭಾಗ್ಯ? ಮಾತಾಡು ಭಾಗ್ಯ. ಶನಿವಾರವರೆಗೂ ನಮ್ಮ ಭಾಗ್ಯನಿಗೆ ಮೂಕು ದೆವ್ವ ಮೆಟ್ಕೊಂಡಿರುತ್ತೆ, ಶನಿವಾರ ಮೇಲೆ ಬಾಯಿ ಬಡ್ಕಿ ದೆವ್ವ ಮೆಟ್ಕೊಂಡಿರುತ್ತೆ. ಎಂಥ ಕರ್ಮನೋ ನಿಮಗೆ ಇಲ್ಲಿ ಇವಾಗಲೇ ಗೊತ್ತಾಗ್ತಾ ಇರುತ್ತೆ ನೋಡಿ, ಎಷ್ಟು ಕಪ್ಪು ಕಾಣಿಸ್ತಾ ಇದೆ ಕೂದಲು. ಇದು ಹಾಕಿರ್ತೀವಲ್ಲ, ಏನು ಸೊಪ್ಪದು, ಪೇರು ಹಣ್ಣಿಂದು ಎಲೆ ಹಾಕಿರ್ತೀವಲ್ಲ, ಆ ಎಲೆಗೆ ಸ್ವಲ್ಪ ಬ್ಲ್ಯಾಕ್ ಆಗ್ತಾವೆ ಅನ್ಸುತ್ತೆ ಕೂದಲು. ಆ ಎಲೆ ಮತ್ತು ಗರಿಕೆ ಮೇಯ್ನ್ ಇಂಪಾರ್ಟೆಂಟ್. ಗರಿಕೆ ಅಂದರೆ ಕರಿಕಿ, ಕರಿಕಿ ನಮ್ಮೂರ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಕರಿಕಿ. ಕರಿಕಿ ಭಾಳ ಗಟ್ಟಿ ರೀ, ಅದಕ್ಕೆ ಕೂದಲು ಉದ್ರದು ಕಮ್ಮಿ ಆಗ್ತಾವೆ. ಥರ ಯೂಸ್ ಮಾಡಿಕೊಡ್ರಿ ನೀವೂ. ಇವಾಗ ಸದ್ಯಕ್ಕೆ ಈ ತಲೆಯಲ್ಲಿರೋ ಗರಿಕೆ ಎಲ್ಲ ಮನೇಲಿ ಉದುರ್ತಾ ಇದೆ, ನಾನು ಆಚೆ ಕಡೆ ಉದುರ್ಸ್ಕೊಂಬರ್ತೀನಿ.
ನೋಡ್ರಿ ಇಲ್ಲಿ ಬಂದು ಉದ್ರಸಾಕತ್ತೀನಿ ನೋಡ್ರಿ, ಎಲ್ಲ ಕಡ್ಡಿ ಕಸ್ರ ಹುಲ್ಲ ಪಲ್ಲಿ ಏನು ಮಾಡೋದು ಎಲ್ಲ ತುಂಬ್ಕೊಂಬಿಟ್ಟೈತೆ ಅಲ್ಲಿ ತುಂಬ. ಇವಾಗ ಉದುರ್ತೈತೆ, ಆದ್ರೆ ಕೂದಲು ಒಣಗಬೇಕಷ್ಟೇ. ಕೂದಲು ಒಣಗ್ತಾ ಒಣಗ್ತಾ ಎಲ್ಲ ಉದುರು ಹೋಗ್ಬಿಡ್ತದೆ, ಅದೇನು ತಲೆಯಾಗಿರೋದಿಲ್ಲ. ಜಾಡ್ಸಕತ್ತೀನಿ, ಗೇಟ್ ಹತ್ರ ಬಂದು ಜಾಡ್ಸಕತ್ತೀನಿ. ಭಾಗ್ಯ ಜೂಮ್ ಮಾಡಿ ಜೂಮ್ ಮಾಡಿ ತೋರ್ಸಕತ್ತಾಳ ನೋಡ್ರಿ ಇಲ್ಲಿ. ಈ ಥರ ಜಾಡಿಸ್ಕೊಂಬಿಟ್ರೈತಿ, ಎಲ್ಲ ಉದುರ್ಕೊಂಡು ಹೋಗ್ತದೆ ಅಷ್ಟೇ. ನೀವು ಅಷ್ಟೇ ಏನಾರು ಥರ ತಲೆ ಕ್ಲೀನ್ ಮಾಡ್ಕೋಬೇಕಂತ ತಲೆ ತೊಳ್ಕೊಂಡ್ಮೇಲೆ ಇದೇನಾದ್ರೂ ಇದು ಎಲ್ಲ ಉದುರ್ಸ್ಕೋಬೇಕಂದ್ರೆ ಮನೆಯಿಂದ ಆಚೆ ಬಂದು ಉದುರ್ಸಿ. ನೀವೇನಾದ್ರೂ ಮನ್ಯಾಗ ಉದುರ್ಸಿದ್ರೆ ಅಂದ್ರೆ ನಿಮ್ಮನ್ನೇ ಉದುರಿಸ್ಬಿಡ್ತಾರೆ ಮನ್ಯಾಗಿರೋರೆಲ್ಲ. ಯಾಕಂದ್ರೆ ಅದು ತುಂಬ ಡಸ್ಟ್ ಇರ್ತೈತಲ್ಲ, ಅದೆಲ್ಲ ಉದುರ್ಕೊಂಡ್ಬಿಡ್ತೈತಿ ನೋಡ್ರಿ. ಮುಖದ ಮೇಲೆಲ್ಲ ಬಿದ್ದೈತಿ, ಮೈ ಮೇಲೆಲ್ಲ ಬಿದ್ದೈತಿ, ಅದು ಹಂಗಿರ್ತೈತಿ. ಅದಕ್ಕೆ ಹೇಳೋದು ಮನೆ ಬಿಟ್ಟು ಹೊರಗೆ ಬಂದು ಉದುರಿಸ್ರಿ ಅದನ್ನು. ಇಲ್ಲಿಕಂದ್ರೆ ಮನ್ಯಾಗ ನಿಮ್ಮನ್ನು ಉದುರಿಸ್ಬಿಡ್ತಾರೆ, ಹುಷಾರಾಗಿರ್ರಿ. ಈ ಥರ ಜಾಡಿಸಿ ಜಾಡಿಸಿ ಎಲ್ಲ ನಾನು ಉದುರ್ಸಾಕತ್ತೀನಿ.
ಹಿಂಗೆ ದೆವ್ವ ಥರ ಕಾಣ್ತಾ ಇದಿಲ್ಲ. ಚಿಕ್ಕ ಮಕ್ಕಳು ದಯವಿಟ್ಟು ಯಾರು ನನ್ನ ವಿಡಿಯೋನ ನೋಡಬೇಡಿ, ಭಯ ಬಿದ್ದುಬಿಡ್ತೀರಾ. ಕೂದಲು ನೋಡಿ ಹೆಂಗ್ಯಾವು, ಹೆಂಗ್ ಕಾಣಕತ್ತ ಬಗ್ಗೆ ವಿಡಿಯೋದಾಗ.
ಹ್ಮ್.
ಕೂದಲು ನೋಡ್ರಿ ಎಷ್ಟು ಕರ್ಗಾಗ್ಯಾವ. ಸುಮ್ಮನೆ ಯಾಕೆ ದುಡ್ಡು ಕೊಟ್ಬಿಟ್ಟು ಅದು ಏನು ಏನ್ ಬೇಕಾ ಆ ಕಲರ್ಗಳೆಲ್ಲ ತೊಗೊಂಬಂದು ಹೊಡ್ಕೋತಾರಲ್ಲ ತಲೆಗೆ, ಅದೆಲ್ಲ ಹಾಕೊಳಕ್ ಹೋಗ್ಬಿಡ್ರಿ. ಈ ಥರ ಹಾಕೊಂಬಿಡ್ರಿ, ಕೂದಲು ಉದುರೋದು ಸ್ಟಾಪ್ ಆಗುತ್ತೆ, ಕೂದಲು ಬ್ಲ್ಯಾಕ್ ಆಗುತ್ತೆ. ಸೂಪರ್ ನೋಡಿ ಎಷ್ಟು ಕರ್ಗಾಗ್ಯಾವ, ಮಸ್ತ್ ಮಸ್ತ್.
ಅಷ್ಟೇ ಇರು.
ನೋಡ್ರಿ ಎಲ್ಲ ಕ್ಲೀನ್ ಐತಲ್ಲ, ಎಲ್ಲ ಹೋಯ್ತು ನೋಡ್ರಿಗ. ಇನ್ನೂ ಸ್ವಲ್ಪ ಸ್ವಲ್ಪ ಐತಿ, ಅದನ್ನು ಹೋತದ. ಆದ್ರೆ ಭಾರಿ ಸ್ಟ್ರಾಂಗ್ ಆತವ ನೋಡ್ರಿ, ಕೂದಲು ಸ್ಟ್ರಾಂಗ್ ಆಕ್ಕವು. ಅಯ್ಯೋ ಕರ್ಮ, ಈ ಥರ ಸ್ಟ್ರಾಂಗ್ ಅಲ್ಲಮ್ಮ, ಉದ್ರದ್ ಕಮ್ಮಿ ಆತ ಅಂತ ಹೇಳಿ ನೀನೇನು ಕೂದಲು ಕಿತ್ತೆ ನೋಡ್ಕೊಂಡಿಲ್ಲ. ಏಯ್ ಬಿಡ, ಬಂದಿಲ್ಲ ಹಂಗೆ ಹೇಳಿದ್ರೆ ಎಷ್ಟು ಬರ್ತಿದ್ದಿಲ್ಲ. ಯಾವ ಏ ಭಾಗ್ಯ, ಅಯ್ಯೋ ನನ್ ಕಿತ್ತಾಡ್ರಿಕಿ. ನಾ ಕೂದಲು ಬೆಳೆಸ್ಲಿಕ್ಕೆ ಎಷ್ಟು ಸಾಧನೆ ಮಾಡಾಕತ್ತೀನಿ, ಈಕಿ ನೋಡಿದ್ರೆ ಎಲ್ಲ ಕಿತ್ತಾಕತ್ತಾಳ ನೋಡ್ರಿ. ಅಟ್ಟೆಲ್ಲ ಹಿಡಿದು ಎಳೆದ್ರೂ ಒಂದು ಕೂದಲು ಚೂರು ಬಂದೈತಿ. ಬಿಡು ಭಾಗ್ಯ, ಹೊತ್ತಿ ಹೋದ್ರೆ ಮತ್ತೆ ನಿಜವಾಗ್ಲೂ ನೀವು ಟ್ರೈ ಮಾಡ್ರಿ, ಖಂಡಿತ ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಮಸ್ತ್ ಅಂದ್ರೆ ಮಸ್ತ್. ಅವಾಗ ತುಂಬ ಒಂಥರ ಬಿರುಸು ಅನ್ಸಕತ್ತಿತ್ತು ನಾನು ಹಸಿ ಇದ್ದಾಗ. ಈಗ ಒಣಗ್ತಾ ಒಣಗ್ತಾ ಕೂದಲು ನೋಡ್ರಿ ಒಂಥರ ನೈಸ್ ಅನ್ಸಕತ್ತವು, ಒಂಥರ ಚಂದ ಐತಿ.
ತಲೆ ವಜ್ಜಾಗಿತ್ತೆ.
ಓ ಎಲ್ಲಿ ತಲೆ ಹೆಂಗಾಗಿತ್ತಂದ್ರೆ ಗಿರಿಗಿರಿ ಗಿರಿಗಿರಿ ಆಡಕತ್ತಿತ್ತು. ಅದೇ ಸೇಕಿಂಗ್ ಪುಷ್ಪವತಿ ಹಂಗೆ ಆಡಕತ್ತಿತ್ತು. ಓಕೆ, ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ. ಶನಿವಾರವರೆಗೂ ಭಾಗ್ಯನ ವೇಟ್ ಮಾಡಿ, ಶನಿವಾರ ಭಾಗ್ಯ ಬರ್ತಾಳೆ. ಓಕೆ, ಎಲ್ಲರಿಗೂ ಬಾಯ್ ಬಾಯ್. ಯಾರೆಲ್ಲ ಟ್ರೈ ಮಾಡಿದ್ದೀರಾ, ಆಮೇಲೆ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ, ಯಾರು ಮಿಸ್ ಮಾಡಬೇಡಿ. ನಾನು ಹೇಳ್ತಾ ಇದ್ದೀನಿ, ನಾನು ಹಚ್ಕೊಂಡು ನಿಮ್ಮ ಎದುರುಗಡೆನೆ ತೋರಿಸಿದ್ದೀನಿ. ಸೂಪರಾಗಿದೆ. ಎಂಥ ಪ್ಯಾಕು, ಹೇರ್ ಪ್ಯಾಕು ಚೆನ್ನಾಗಿದೆ, ನೀವು ಕೂಡ ಯೂಸ್ ಮಾಡ್ಬೋದು. ಹಿಂಗೆ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳೋಣ ಅನಿಸ್ತಾ ಇದೆ ನನಗೆ, ಅಷ್ಟು ಚೆನ್ನಾಗಾಗಿದೆ ನೋಡಿ. ವಾ, ಚೆನ್ನಾಗಿದೆ. ಆಮೇಲೆ ನಮ್ಮದೊಂದು ಇಬ್ಬರು ಫ್ರೆಂಡ್ ಇದ್ದಾರೆ, ನಾನು ಹಿಂಗೆ ಆಡ್ತಾಯಿದ್ರೆ ಅದಕ್ಕೂ ಆಡ್ಕೊಂಡ್ಬಿಡ್ತಾರೆ. ಓಕೆ, ಬಾಯ್ ಎಲ್ಲರಿಗೂ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ತುಂಬ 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 ಹೃದಯದ ಧನ್ಯವಾದಗಳು.